ಆತ್ಮೀಯ ವೀಕ್ಷಕರೇ, ಸರ್ವವೂ ಸನ್ಮಂಗಳವಾಗಲಿ ಅಂತ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರ ಗುಣಲಕ್ಷಣ ಬಗ್ಗೆ ತಿಳಿಸ್ಕೊಡ್ತೀನಿ. ವೃಶ್ಚಿಕ ರಾಶಿಯವರು ಶಕ್ತಿಯುತ, ನಿಗೂಢ, ಸ್ವತಂತ್ರ ಜನರು. ಅವರು ಶಕ್ತಿ ಮತ್ತು ಆಕರ್ಷಣೆಯನ್ನ ಹೊರಹಾಕ್ತಾರೆ. ಅದು ಅವರನ್ನ ನಿರ್ಲಕ್ಷಿಸಲು ಅಸಾಧ್ಯವಾಗುತ್ತೆ. ಆದರೆ ಆ ಎಲ್ಲ ಶಕ್ತಿಯ ಹೊರತಾಗಿಯೂ ಅವರು ತಮ್ಮ ನಕಾರಾತ್ಮಕ ವ್ಯಕ್ತಿತ್ವದ ಲಕ್ಷಣಗಳನ್ನು ಒಳಗೊಂಡಿರುವ ತಮ್ಮ ಇನ್ನೊಂದು ಮುಖವನ್ನ ಮರೆ ಮಾಡ್ತಾರೆ. ನಿಮ್ಮ ಜೀವನದಲ್ಲಿ ನೀವು ವೃಶ್ಚಿಕ ರಾಶಿಯ ಆತ್ಮೀಯರು, ಗೆಳೆಯರು ಅಥವಾ ಸಂಗಾತಿಯನ್ನು ಹೊಂದಿದ್ರೆ ಅವರ ನಕಾರಾತ್ಮಕ ಗುಣಲಕ್ಷಣಗಳ ಬಗ್ಗೆ ನಿಮಗೆ ಸ್ಪಷ್ಟವಾದ ತಿಳುವಳಿಕೆ ಇಲ್ಲದಿದ್ರೆ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಳೋದು ದೀರ್ಘಾವಧಿಯಲ್ಲಿ ನಿಮಗೆ ಸವಾಲಿನ ಮತ್ತು ಗೊಂದಲಕ್ಕೆ ಕಾರಣವಾಗಬಹುದು. ವೃಶ್ಚಿಕ ರಾಶಿಯವರು ಬಹಳ ನಿಗೂಢವಾಗಿರೋದ್ರಿಂದ ಮತ್ತು ಅವರು ಮುಂದೆ ಏನ್ ಮಾಡಲಿದ್ದಾರೆ ಅನ್ನೋದನ್ನ ನೀವು ಯಾವಾಗಲೂ ಊಹಿಸುವಂತೆ ಮಾಡೋದ್ರಿಂದ ಸಾಮಾನ್ಯ ವೃಶ್ಚಿಕ ರಾಶಿಯ ನಿಜವಾದ ವ್ಯಕ್ತಿತ್ವವನ್ನ ಅರ್ಥ ಮಾಡಿಕೊಳ್ಳಲು ಇತರ ವ್ಯಕ್ತಿಗೆ ಕಷ್ಟವಾಗುತ್ತೆ. ಅವರು ತಮ್ಮ ಆಲೋಚನೆಗಳು, ಉದ್ದೇಶಗಳು ಮತ್ತು ಭಾವನೆಗಳನ್ನ ತಮ್ಮಲ್ಲಿಯೇ ಇಟ್ಟುಕೊಳ್ಳುವ ಪ್ರವೃತ್ತಿಯನ್ನ ಹೊಂದಿರೋದ್ರಿಂದ ಅವರ ಭಾವನೆಗಳನ್ನ ನಿಭಾಯಿಸಲು ಇತರೆ ಜನರಿಗೆ ಕಷ್ಟಕರವಾಗುತ್ತೆ. ಆದರೆ ಅವರು ಇತರರ ಮುಂದೆ ದುರ್ಬಲರಾಗಿ ವರ್ತಿಸಲು ಮತ್ತು ಬಲಶಾಲಿಯಾಗಲು ಬಯಸೋದಿಲ್ಲ. ಈ ಕಾರಣದಿಂದಾಗಿಯೇ ಇವರನ್ನ ಅರ್ಥ ಮಾಡಿಕೊಳ್ಳೋದು ಕಷ್ಟ. ವೃಶ್ಚಿಕ ರಾಶಿಯವರು ಸಾಕಷ್ಟು ತೀವ್ರತೆ ಮತ್ತು ಗಂಭೀರತೆಯನ್ನ ಹೊಂದಿರ್ತಾರೆ. ಇದು ಅವರನ್ನ ಇತರರಿಂದ ದೂರವಿರಿಸುತ್ತೆ ಮತ್ತು ತಿಳಿದುಕೊಳ್ಳಲು ಕಷ್ಟವಾಗುತ್ತೆ. ಅವರು ಘಟನೆಗಳ ಮೇಲೆ ಸಂಪೂರ್ಣ ಅಧಿಕಾರವನ್ನ ಹೊಂದಿರ್ತಾರೆ ಮತ್ತು ಪ್ರಭಾವವನ್ನ ಹೊಂದಿರುತ್ತಾರೆ. ನೀವು ಅವರ ಸ್ನೇಹಿತ ಅಥವಾ ವೈರಿ ಅಂತ ನಿರ್ಧರಿಸೋದಕ್ಕೆ ಪ್ರಯತ್ನಿಸುತ್ತಿರುವಾಗ ಅವರು ಹೊಂದಿರುವ ಎಚ್ಚರಿಕೆಯ ಅಭಿವ್ಯಕ್ತಿಯನ್ನ ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ಗೌಪ್ಯತೆಯನ್ನು ಕಾಯ್ದಿಡುವಂತಹ ಅವರ ಗುಣದಿಂದಾಗಿ ವೃಶ್ಚಿಕ ರಾಶಿಯವರು ಅವರು ನೋಡ್ತಾ ಇರೋ ವ್ಯಕ್ತಿಯು ತಮ್ಮಿಂದ ರಹಸ್ಯಗಳನ್ನ ಇಟ್ಕೊಳ್ತಿದ್ದಾರೆ ಅಂತ ಊಹಿಸಬಹುದು. ಅವರು ತಮ್ಮ ಸಂಗಾತಿಯನ್ನ ಅನುಮಾನಾಸ್ಪದವಾಗಿ ಕಾಣಬಹುದು. ಇದು ಸಂಬಂಧದಲ್ಲಿ ನಂಬಿಕೆಯ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಅವರ ಅಪನಂಬಿಕೆಯ ಕಾರಣದಿಂದಾಗಿ ಅವರು ಪ್ರತಿಯಾಗಿ ಇತರೆ ಜನರನ್ನ ಚೆನ್ನಾಗಿ ತಿಳಿದುಕೊಳ್ಳಲು ಸಹ ಬಿಡೋದಿಲ್ಲ. ವೃಶ್ಚಿಕ ರಾಶಿಯವರು ಅತ್ಯಂತ ನಿರ್ದಯರು ಮತ್ತು ತಾಳ್ಮೆಯನ್ನ ಹೊಂದಿರೋದಿಲ್ಲ. ಸಂದರ್ಭ ಯಾವುದೇ ಆಗಿರಲಿ, ವೃಶ್ಚಿಕ ರಾಶಿಯವರು ಅವರ ಗುರಿಯನ್ನ ಸಾಧಿಸ್ತಾರೆ. ಅವರು ಇತರರಿಂದ ಆಳಲ್ಪಡುವುದನ್ನು ದ್ವೇಷಿಸ್ತಾರೆ ಮತ್ತು ನಿರಂತರವಾಗಿ ಉಸ್ತುವಾರಿ ವಹಿಸಲು ಬಯಸ್ತಾರೆ. ಅವರು ಎಷ್ಟು ಉತ್ಕಟರಾಗಿದ್ದರೂ ಅವರು ಸಾಕಷ್ಟು ಒತ್ತಡವನ್ನ ಅನುಭವಿಸಬಹುದು. ಆಗಾಗ ತಮ್ಮ ಪರವಾಗಿ ಕಾರ್ಯನಿರ್ವಹಿಸಲು ಇತರರನ್ನ ಮನವೊಲಿಸ್ತಾರೆ. ಅವರು ನಿರ್ಧರಿಸಿದ್ದನ್ನ ಅವರು ಇತರೆ ವ್ಯಕ್ತಿಗೆ ಉತ್ತಮವೆಂದು ನಂಬುವಂತೆ ಮಾಡ್ತಾರೆ ಮತ್ತು ಆಗಾಗ ಜನರನ್ನ ಕುಶಲತೆಯಿಂದ ಮೋಸಗೊಳಿಸ್ತಾರೆ. ವೃಶ್ಚಿಕ ರಾಶಿಯವರು ಮುಂದೆ ಏನಾಗುತ್ತೋ ಅಂತ ಕಾಯೋದು ಕಷ್ಟ.
ಅವರು ಸರಳವಾಗಿ ಮುಂದೆ ನಡೆಯೋದನ್ನ ಆನಂದಿಸ್ತಾರೆ. ಟ್ರಾಫಿಕ್ ನಿಧಾನವಾಗಿ ಚಲಿಸಿದಾಗ ದ್ವೇಷಿಸ್ತಾರೆ ಮತ್ತು ದೀರ್ಘವಾಗಿ ಕಾಯಲು ಇವರಿಗೆ ಸಮಯವಿರುವುದಿಲ್ಲ. ಕಾಯುವ ಸಂದರ್ಭ ಬಂದಾಗ ವೃಶ್ಚಿಕ ರಾಶಿಯವರು ಆಕ್ರಮಣಕಾರಿಯಾಗಿ ಬದಲಾಗ್ತಾರೆ. ಅವರು ನಿರೀಕ್ಷಿಸಿದಂತೆ ಕೆಲಸಗಳು ನಡೆಯದಿದ್ದಾಗ ಇವರ ಇನ್ನೊಂದು ಮುಖವನ್ನ ನೀವು ಅರ್ಥ ಮಾಡಿಕೊಳ್ಳುವಿರಿ. ಅವರು ಆಗಾಗ ತಮ್ಮ ರೀತಿಯಲ್ಲಿ ಮತ್ತು ತಕ್ಷಣವೇ ಕೆಲಸವನ್ನ ಮಾಡಲು ಬಯಸ್ತಾರೆ. ವೃಶ್ಚಿಕ ರಾಶಿಯವರು ಯಾವಾಗಲೂ ತಮ್ಮ ಸಮಗ್ರತೆಯನ್ನ ಕಾಪಾಡಿಕೊಳ್ತಾರೆ ಮತ್ತು ಅವರ ನಂಬಿಕೆಗಳ ಮೇಲೆ ನಿಲ್ತಾರೆ. ಇದು ಅವರು ಎಂದಿಗೂ ರಾಜಿ ಮಾಡಿಕೊಳ್ಳೋದಿಲ್ಲ ಅಂತ ಸೂಚಿಸುತ್ತೆ. ಅವರು ಮನಸ್ಸು ಮಾಡಿದ ನಂತರ ಅವರ ಆಲೋಚನೆಗಳನ್ನು ಬದಲಾಯಿಸಲು ಮನವೊಲಿಸೋದು ತುಂಬಾ ಸವಾಲಿನ ಸಂಗತಿಯಾಗಿದೆ. ಯಾಕಂದ್ರೆ ಅವರು ಬಲವಾಗಿ ನಂಬೋದ್ರಿಂದ ಬದಲಾಗೋದಿಲ್ಲ. ವೃಶ್ಚಿಕ ರಾಶಿಯವರು ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವಲ್ಲಿ ನಿಜವಾಗಿಯೂ ಹೋರಾಡ್ತಾರೆ. ಅವರ ಅಹಂಕಾರಕ್ಕೆ ಹೊಡೆತವನ್ನ ತೆಗೆದುಕೊಳ್ಳುವ ಬದಲು ಅವರು ಚರ್ಚೆ ಮಾಡ್ತಾರೆ. ವೃಶ್ಚಿಕ ರಾಶಿಯವರು ಕೆಲವೊಮ್ಮೆ ಅತಿ ಸೂಕ್ಷ್ಮವಾಗಿರಬಹುದು. ಯಾರಾದರೂ ತಮ್ಮ ಭಾವನೆಗಳನ್ನು ನೋಯಿಸಿದ್ರೆ ಅವರ ಮೇಲೆ ಹಗೆ ಸಾಧಿಸಬಹುದು. ಪರಿಣಾಮವಾಗಿ ಅವರಿಗೆ ಪ್ರಿಯವಾದ ಯಾರಾದರೂ ಅವರ ಹೃದಯ ಮತ್ತು ಅಹಂಕಾರವನ್ನ ಘಾಸಿಗೊಳಿಸಿದ್ರೆ ಅವರು ಆ ವ್ಯಕ್ತಿಯನ್ನ ದ್ವೇಷಿಸಲು ಪ್ರಾರಂಭಿಸಬಹುದು. ಅವರು ಸಾಮಾನ್ಯವಾಗಿ ಕಲ್ಪಿತ ಸೂಕ್ಷ್ಮತೆಗಳು ಮತ್ತು ತಪ್ಪುಗಳಿಗಾಗಿ ಇತರೆ ಜನರ ಅಸಮಾಧಾನವನ್ನ ಕಂಡುಕೊಳ್ತಾರೆ. ಯಾಕಂದ್ರೆ ಅವರ ಹಿಮ್ಮೆಟ್ಟುವಿಕೆ ಮತ್ತು ವೈಫಲ್ಯಗಳನ್ನ ಗಂಭೀರವಾಗಿ ಮತ್ತು ವೈಯಕ್ತಿಕವಾಗಿ ತೆಗೆದುಕೊಳ್ತಾರೆ. ವೃಶ್ಚಿಕ ರಾಶಿಯವರು ವಿಶ್ವದ ಅತ್ಯಂತ ಭಾವೋದ್ರಿಕ್ತ ಮತ್ತು ಬದ್ಧತೆಯ ಜನರಲ್ಲಿ ಸೇರಿದ್ದಾರೆ. ಆದರೆ ನೀವು ಅವರಿಗೆ ಮೋಸ ಮಾಡಿದ್ರೆ ಮೊದಲು ನಿಮ್ಮ ತಲೆಯನ್ನ ನೀವು ಉಳಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಅವರಿಗೆ ಹಾನಿಯಾಗಿದ್ರೆ ಅಥವಾ ಅನ್ಯಾಯವಾಗಿ ನಡೆಸ್ಕೊಂಡಿದ್ದಾರೆ ಅಂತ ಅವರು ನಂಬಿದ್ರೆ ಅವರು ಪ್ರತೀಕಾರಕ್ಕೆ ತಯಾರಾಗ್ತಾರೆ. ವೃಶ್ಚಿಕ ರಾಶಿಯವರಿಂದ ನೀವು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅವರು ಪ್ರತೀಕಾರವನ್ನ ಹುಡುಕ್ತಾರೆ ಮತ್ತು ಅದನ್ನು ಮಾಡಲು ಯಾವುದೇ ಹಂತಕ್ಕೆ ಹೋಗ್ತಾರೆ. ಆದ್ದರಿಂದ ನೀವು ಯಾರಿಗಾದರೂ ಮನನೊಯಿಸಿದ್ರೆ ತಡವಾಗುವ ಮೊದಲು ಕ್ಷಮೆಯಾಚಿಸಲು ಪ್ರಯತ್ನಿಸಿ. ವೃಶ್ಚಿಕ ರಾಶಿಯವರು ಗೌಪ್ಯತೆಯಲ್ಲಿ ಖ್ಯಾತಿಯನ್ನ ಹೊಂದಿವೆ ಮತ್ತು ಸದಾಚಾರದ ಬಲವಾದ ಪ್ರಜ್ಞೆಯನ್ನ ಹೊಂದಿವೆ. ತೊಂದರೆಗೊಳಗಾದರೆ ಅವರು ಪ್ರತಿಯಾಗಿ ಆಕ್ರಮಣಕಾರಿಯಾಗಿ ಆಕ್ರಮಣ ಮಾಡುವ ಪ್ರವೃತ್ತಿಯನ್ನ ಹೊಂದಿರ್ತಾರೆ. ಆದ್ದರಿಂದ ಅವರು ಸಾಕಷ್ಟು ಕುಶಲತೆಯನ್ನ ಹೊಂದಿರಬಹುದು. ಜನರು ಒಂದು ನಿರ್ದಿಷ್ಟ ನಂಬಿಕೆಗೆ ಒಳಗಾಗಲು ಅಥವಾ ಹಿಡಿದಿಡಲು ಅವರು ಪ್ರಭಾವ ಬೀರಬಹುದು. ಅವರು ತಮ್ಮ ಆಲೋಚನೆಗಳನ್ನ ನಿಮ್ಮ ಮನಸ್ಸಿನಲ್ಲಿ ಸೇರಿಸ್ತಾರೆ. ಅವರು ನಿಮ್ಮ ಸ್ವಂತ ಎಂದು ಭಾವಿಸುವಂತೆ ಮಾಡ್ತಾರೆ. ಅವರು ನಿಮ್ಮ ಬಗ್ಗೆ ಕಲಿಯುವ ಮಾಹಿತಿಯನ್ನ ಬಳಸಿಕೊಂಡು ಅವರ ಬೇಡಿಕೆಗಳನ್ನ ಅನುಸರಿಸಲು ನಿಮ್ಮನ್ನ ಮನವೊಲಿಸಲು ಪ್ರಯತ್ನಿಸ್ತಾರೆ. ನಿಮಗೂ ವೃಶ್ಚಿಕ ರಾಶಿಯವರ ಗುಣಲಕ್ಷಣ ಹೀಗೆ ಅನಿಸಿದ್ರೆ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.